ವಿಚಾರಣಾಧೀನ ಬಂದಿಯಂತೆ ಆರೋಪಿ ದರ್ಶನ್ ಸದ್ಯ ಜೈಲು ವಾಸವನ್ನ ಅನುಭವಿಸ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಸಾಮಾನ್ಯವಾಗಿ ಆತಿಥ್ಯವನ್ನ ನೀಡಲಾಗ್ತಾ ಇದೆ. ಜೈಲಿನ ನಿಯಮದ ಪ್ರಕಾರವೇ ಜೈಲಾಧಿಕಾರಿಗಳು ದರ್ಶನ್ ಅನ್ನ ನಡೆಸಿಕೊಳ್ತಾ ಇದ್ದಾರೆ. ಅಧಿಕಾರಿಗಳಿಂದ ಜೈಲಿನ ಮೆನುವಿನಂತೆಯೇ ಊಟ ತಿಂಡಿಯನ್ನು ಕೂಡ ನೀಡಲಾಗ್ತಾ ಇದೆ. ನಿಯಮದಂತೆ ಒಂದು ಬೆಡ್ಶೀಟ್ ಅನ್ನ ಅಧಿಕಾರಿಗಳು ನೀಡಿದ್ದಾರೆ. ಜೈಲಿಗೆ ಬರುವ ಮುನ್ನವೇ ತಲೆ ಕೂದಲನ್ನ ದರ್ಶನ್ ತೆಗೆದಿದ್ದಾರೆ. ಸದ್ಯ ಕ್ವಾರಂಟೈನ್ ಜೈಲಿನಲ್ಲಿ ಇರುವಂತಹ ಕೊಲೆ ಆರೋಪಿಗಳು ಜೈಲಿನಲ್ಲಿ ವಿಗ್ ಧರಿಸೋದಕ್ಕೆ ಕಷ್ಟ ಆಗುವಂತ ಹಿನ್ನೆಲೆಯಲ್ಲಿ ದರ್ಶನ್ ಜೊತೆಗೆ ಸಹಚರರು ಕ್ವಾರಂಟೈನ್ ಸೆಲ್ನಲ್ಲಿಯೇ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಇನ್ನು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಏಳು ಆರೋಪಿಗಳು ಕೂಡ ಸದ್ಯ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಇನ್ನು ಸುಪ್ರೀಂ ಆದೇಶದ ಬೆನ್ನಲ್ಲೇ ಸಾಮಾನ್ಯ ಕೈದಿಯಂತೆ ದರ್ಶನ್ ಹಾಗೆ ಉಳಿದ ಆರೋಪಿಗಳನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಜೈಲಿನ ನಿಯಮದ ಪ್ರಕಾರವಾಗಿ ಅವರಿಗೆ ಆತಿಥ್ಯವನ್ನ ಮಾಡಲಾಗ್ತಾ ಇದೆ. ಈ ಹಿಂದೆ ರಾಜಾತಿಥ್ಯವನ್ನ ಮಾಡಲಾಗಿತ್ತು, ಆದ್ರೆ ಈ ಬಾರಿ ಆ ರೀತಿ ಯಾವುದೇ ರೀತಿಯ ಒಂದು ಟ್ರೀಟ್ ಅನ್ನ ಮಾಡಬಾರ್ದು. ಸಾಮಾನ್ಯ ಕೈದಿ ಜೈಲಿನಲ್ಲಿ ಯಾವ ರೀತಿಯಾಗಿ ಇರ್ತಾರೆ ಅದೇ ರೀತಿಯಾಗಿ ದರ್ಶನ್ರನ್ನ ಕೂಡ ಆತಿಥ್ಯ ಮಾಡಬೇಕು ಅನ್ನೋದಾಗಿಯೂ ಕೂಡ ಆದೇಶವನ್ನ ನೀಡಲಾಗಿತ್ತು. ಹಾಗಾಗಿ ಜೈಲಾಧಿಕಾರಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ಒಂದು ವೇಳೆ ಈ ಹಿಂದೆ ಆಗಿದ್ದಂತೆ ಆದ್ರೆ ಸರಿಯಾದ ಕ್ರಮವನ್ನ ನಾವು ತೆಗೆದುಕೊಳ್ತೇವೆ ಅನ್ನೋದಾಗಿಯೂ ಕೂಡ ಸೂಚನೆಯನ್ನ ನೀಡಲಾಗಿತ್ತು. ಹಾಗೆ ಜೈಲಿನ ಮೆನುವಿನಲ್ಲಿ ಯಾವ ರೀತಿಯಾಗಿ ಊಟ ತಿಂಡಿ ಇದೆಯೋ ಅದೇ ಊಟವನ್ನ ದರ್ಶನ್ ಹಾಗೂ ಉಳಿದ ಆರೋಪಿಗಳಿಗೆ ನೀಡಲಾಗ್ತಾ ಇದೆ, ಅದನ್ನೇ ಸೇವನೆ ಮಾಡ್ತಾ ಇದ್ದಾರೆ. ಇನ್ನು ನಿಯಮದ ಪ್ರಕಾರ ಒಂದು ಬೆಡ್ಶೀಟ್ ಅನ್ನು ಕೂಡ ಅಧಿಕಾರಿಗಳು ನೀಡಿದ್ದಾರೆ. ಜೈಲಿಗೆ ಬರುವ ಮುನ್ನವೇ ದರ್ಶನ್ ತಲೆಗೂದಲನ್ನ ತೆಗೆದಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸದ್ಯ ಕ್ವಾರಂಟೈನ್ ಜೈಲಿನಲ್ಲಿ ಕೊಲೆಯ ಆರೋಪಿಗಳು ಇದ್ದಾರೆ. ಜೈಲಿನಲ್ಲಿ ವಿಗ್ ಧರಿಸೋದಕ್ಕೆ ಕಷ್ಟ ಆಗಿರುವಂತಹ ಹಿನ್ನೆಲೆ ದರ್ಶನ್ ಜೊತೆ ಸಹಚರರು ಕ್ವಾರಂಟೈನ್ ಸೆಲ್ನಲ್ಲಿಯೇ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ಗೆ ವಿಚಾರಣಾಧೀನ ಖೈದಿ ಸಂಖ್ಯೆ ಸೆವೆನ್ ತ್ರೀ ಒನ್ ಫೋರ್ ಈ ಸಂಖ್ಯೆಯನ್ನ ನೀಡಲಾಗಿದೆ. ಈ ಹಿಂದೆ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಎನ್ನುವ ಸಂಖ್ಯೆಯನ್ನ ಕೂಡ ನೀಡಲಾಗಿತ್ತು. ಸುಪ್ರೀಂ ಕೋರ್ಟ್ ಸೂಚನೆಯ ಮೇರೆಗೆ ದರ್ಶನ್ಗೆ ವಿಶೇಷ ಸವಲತ್ತನ್ನ ನೀಡದಂತೆ ಜೈಲು ಅಧಿಕಾರಿಗಳು ತೀವ್ರ ನಿಗಾ ವಹಿಸಿದ್ದಾರೆ. ಜಾಮೀನು ರದ್ದಾದ ಬಳಿಕ ದರ್ಶನ್ ಮೌನಕ್ಕೆ ಶರಣಾಗಿದ್ರು. ಇನ್ನು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿಯೂ ಕೂಡ ಭಾಗವಹಿಸಿರ್ಲಿಲ್ಲ ಅನ್ನೋದಾಗಿಯೂ ಕೂಡ ಮಾಹಿತಿ ಇತ್ತು. ಇನ್ನು ಸೆವೆನ್ ತ್ರೀ ಒನ್ ಫೋರ್ ಖೈದಿ ಸಂಖ್ಯೆ ಸೇರಿದಂತೆ ಹಾಗೆ ಉಳಿದ ಆರೋಪಿಗಳಿಗೂ ಕೂಡ ಕೈದಿ ಸಂಖ್ಯೆಯನ್ನ ನೀಡಲಾಗಿದೆ. ಈ ಮೂಲಕ ಒಂದೇ ಪ್ರಕರಣದಲ್ಲಿ ಎರಡು ಬಾರಿ ಕೈದಿ ಸಂಖ್ಯೆಯನ್ನ ಪಡೆದಂತಾಗಿದೆ.
ಇನ್ನು ದರ್ಶನ್ ಅರೆಸ್ಟ್ ಬೆನ್ನಲ್ಲೇ ವಿಜಯಲಕ್ಷ್ಮಿ ಪೋಸ್ಟ್ ಮಾಡಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್, ಪವಿತ್ರಗೌಡ ಸೇರಿದಂತೆ ಏಳು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದ್ದು, ಇನ್ನು ಕೊನೆಗೂ ವಿಜಯಲಕ್ಷ್ಮಿ ಮೌನ ಮುರಿದಿದ್ದಾರೆ. ಬಂಧನವಾಗಿ ಎರಡು ದಿನದ ನಂತರ ವಿಜಯಲಕ್ಷ್ಮಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಹಾಗಾದ್ರೆ ಆ ಪೋಸ್ಟ್ ನಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಒಡೆದ ಹೃದಯದ ಪೋಸ್ಟ್ ಹಾಕಿದ್ದಾರೆ ಚಿತ್ರನಟನ ಪತ್ನಿ ವಿಜಯಲಕ್ಷ್ಮಿ. ಹಾರ್ಟ್ ಬ್ರೇಕ್ ಚಿಹ್ನೆಯಿಂದ ನೋವಿನ ಬಗ್ಗೆ ಪತ್ನಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹೃದಯ ಚೂರು ಚೂರು ಅಂತ ಹೇಳಿ ನೋವು ತೋಡಿಕೊಂಡಿದ್ದಾರೆ ವಿಜಯಲಕ್ಷ್ಮಿ. ಸುಪ್ರೀಂ ಕೋರ್ಟ್ ಬೇಲು ರದ್ದು ಮಾಡಿದ್ದಕ್ಕೆ ದಾಸ ಜೈಲು ವಾಸವನ್ನ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ದರ್ಶನ್ ಅರೆಸ್ಟ್ ಆದ ಬೆನ್ನಲ್ಲೇ ಕೊನೆಗೂ ವಿಜಯಲಕ್ಷ್ಮಿ ಮೌನ ಮುರಿದಿದ್ದಾರೆ. ಅಂದ್ರೆ ಪೋಸ್ಟ್ ಅನ್ನ ಹಾಕೋದ್ರ ಮೂಲಕ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಪೋಸ್ಟ್ ನಲ್ಲಿ ಏನ್ ಮೆನ್ಷನ್ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಒಡೆದ ಹೃದಯದ ಅಂದ್ರೆ ಹಾರ್ಟ್ ಬ್ರೇಕ್ ಆಗಿರುವಂತಹ ಒಂದು ಇಮೋಜಿಯನ್ನ, ಚಿಹ್ನೆಯನ್ನ ಅಲ್ಲಿ ಬಳಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಯಾವ ರೀತಿಯಾಗಿ ಬೇಸರ ಇದೆ ಅನ್ನೋದನ್ನ ಒಂದು ಪೋಸ್ಟ್ನ ಮುಖಾಂತರವಾಗಿ ಅವರು ಇಲ್ಲಿ ಹಾಕಿಕೊಂಡಿದ್ದಾರೆ. ಬಂಧನವಾಗಿ ಎರಡು ದಿನದ ನಂತರ, ಅಂದ್ರೆ ದರ್ಶನ್ ಇದೀಗ ಸೆರೆವಾಸವನ್ನ ಅನುಭವಿಸ್ತಾ ಎರಡು ದಿನ ಆಯ್ತು. ಈಗ ವಿಜಯಲಕ್ಷ್ಮಿ ಈ ರೀತಿಯಾದಂತಹ ಪೋಸ್ಟ್ ಅನ್ನ ಕೂಡ ಹಾಕಿದ್ದಾರೆ. ಹಾರ್ಟ್ ಬ್ರೇಕ್ ಚಿಹ್ನೆಯಿಂದ ನೋವಿನ ಬಗ್ಗೆ ಪತ್ನಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಕ್ವಾರಂಟೈನ್ ಜೈಲಿನಲ್ಲಿ ಇದ್ದಾರೆ ಆರೋಪಿಗಳು. ಜೈಲಿನಲ್ಲಿ ವಿಗ್ಧರಿಸೋದಕ್ಕೆ ಕಷ್ಟ ಆಗಿರುವಂತಹ ಹಿನ್ನೆಲೆಯಲ್ಲಿ ದರ್ಶನ್ ಜೊತೆಗೆ ಸಹಚರರು ಕೂಡ ಕೂಡ ಕ್ವಾರಂಟೈನ್ ಸೆಲ್ನಲ್ಲಿಯೇ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಕೊಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯವಾಗಿ ಆತಿಥ್ಯವನ್ನ ನೀಡಲಾಗ್ತಾ ಇದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಯಶೋಧ ದೂರವಾಣಿ ಸಂಪರ್ಕದಲ್ಲಿ. ಯಶೋಧ, ಇನ್ನು ದರ್ಶನ್ ಅರೆಸ್ಟ್ ಆಗಿ ಎರಡು ದಿನ ನಂತರ ವಿಜಯಲಕ್ಷ್ಮಿ ಪೋಸ್ಟ್ ಒಂದನ್ನು ಹಾಕೊಂಡಿದ್ದಾರೆ. ಆ ಪೋಸ್ಟ್ ನಲ್ಲಿ ಏನು ಉಲ್ಲೇಖ ಆಗಿದೆ, ಈ ಕುರಿತಂತೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಆ ಎಸ್ ದಿವ್ಯಾ, ಗಮನಿಸಬಹುದು, ಸುಪ್ರೀಂ ಆದೇಶದ ಮೇರೆಗೆ ಇದೀಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬೇಲೇನು ರದ್ದಾಯಿತು. ರದ್ದಾಗಿ ಇದೀಗ ಸದ್ಯ ಪರಪ್ಪನ ಅಗ್ರಹಾರದಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೇ ಸಂದರ್ಭದಲ್ಲಿ ಪತ್ನಿ ಯಾವುದೇ ರೀತಿಯ ರಿಯಾಕ್ಟ್ ಮಾಡಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಸದಾ ಅವರು ಆಕ್ಟಿವ್ ಆಗಿರ್ತಾರೆ, ಏನಾದ್ರು ಪೋಸ್ಟ್ ಹಾಕ್ತಾರಾ, ಏನಾದ್ರು ಪೋಸ್ಟ್ ಹಾಕ್ಬೋದಾ ಅಭಿಮಾನಿಗಳಿಗೆ ಅಂತ ಹೇಳಿ ಎಲ್ಲ ಅಭಿಮಾನಿಗಳು ಕಾಯ್ತಾ ಇದ್ರು. ಇದೀಗ ಇವತ್ತು ಈಗ ಒಂದು ಎಂಟೊಂಬತ್ತು ನಿಮಿಷಗಳ ಹಿಂದೆ ಅವರೊಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ದರ್ಶನ್ ಅವರು ದರ್ಶನ್ ಅವರ ಬೆನ್ನ ಹಿಂದ ಬೆನ್ನಿನ ಒಂದು ಹಿಂದಿನ ಫೋಟೋನ ಹಾಕೋದ್ರ ಮೂಲಕ ಒಂದು ಹಾರ್ಟ್ ಬ್ರೇಕ್ ಆಗಿರುವಂತಹ ಒಡೆದ ಹೃದಯದ ಸಿಂಬಲ್ ಅನ್ನ ಹಾಕೋದ್ರ ಮೂಲಕ ತಮ್ಮ ನೋವು ಏನಿದೆ ಅಂತ ಹೇಳಿ ಅದನ್ನ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಸ್ಯಾಡ್ ಮ್ಯೂಸಿಕ್ ಅನ್ನು ಕೂಡ ಆ, ಇದಕ್ಕೆ ಆ ಪೋಸ್ಟ್ಗೆ ಹಾಕೋದ್ರ ಮೂಲಕ ತನಗಾಗಿರುವ ನೋವು ಎಂಥದ್ದು ಅಂತ ಹೇಳಿ ಅವರು ಆ ಹಾಕಿರುವಂತದ್ದು. ಈ ಒಂದು ಪೋಸ್ಟ್ಗೆ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಕಮೆಂಟ್ ಗಳನ್ನ ಮಾಡೋದ್ರ ಮೂಲಕ ನಿಮ್ಮ ಜೊತೆ ನಾವು ನಿಲ್ತೀವಿ, ಸದಾ ನಾವು ಅಭಿಮಾನಿಗಳು ಎಂದಿಗೂ ಆ, ನಮ್ಮ ಬಾಸ್ ಕೈ ಬಿಡೋದಿಲ್ಲ, ಹೀಗೆ ಹಲವಾರು ರೀತಿಯಲ್ಲಿ ಕಮೆಂಟ್ ಗಳನ್ನ ಮಾಡೋದ್ರ ಮೂಲಕ ಆ ದರ್ಶನ್ ಅವರ ಪತ್ನಿಗೆ ಧೈರ್ಯ ಹೇಳುವ ಕೆಲಸವನ್ನ ಅಭಿಮಾನಿಗಳು ಕೂಡ ಮಾಡ್ತಾ ಇದ್ದಾರೆ. ಅಭಿಮಾನಿಗಳು ಕೂಡ ತುಂಬಾನೇ ಸಂಕಟದಲ್ಲಿದ್ದಾರೆ. ಸಾಕಷ್ಟು ಜನ ತಮ್ಮ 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 ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಗಳನ್ನ ಹಾಕೋದ್ರ ಮೂಲಕ ನೋವನ್ನ ಹೊರ ಹಾಕ್ತಿದ್ದಾರೆ. ಯಾಕೆ ದರ್ಶನ್ ಅವ್ರಿಗೆ ಇದೇ ರೀತಿ ಈ ರೀತಿ ಆಗ್ತಾ ಇದೆ, ದರ್ಶನ್ ಅವ್ರು ಮಾಡಿರೋ ತಪ್ಪಾದ್ರೂ ಏನು ಅಂತ ಹೇಳಿ ಅಂತ ಹೇಳಿ ಪೋಸ್ಟ್ ಗಳನ್ನ ಹಾಕ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಇದೀಗ ವಿಜಯಲಕ್ಷ್ಮಿ ಅವರ ಪೋಸ್ಟ್ ಅನ್ನ ಪೋಸ್ಟ್ ಅನ್ನ ನೋಡಿ ಒಂದಷ್ಟು ಅಭಿಮಾನಿಗಳು ಭಾವುಕ ಸಿಂಬಲ್ ಅನ್ನ ಕಳಿಸಿದ್ರ ಕಳಿಸಿದ್ದಾರೆ. ಜೊತೆಗೆ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋದನ್ನ ಕೂಡ ಅವ್ರು ಹೇಳ್ಕೊಂಡಿರುವಂತದ್ದು. ಒಟ್ಟಾರೆ ಗಂಡನ ಪರಿಸ್ಥಿತಿಯನ್ನ ನೆನೆದು ಕಂಪ್ಲೀಟ್ ಆಗಿ ಇಡೀ ಕುಟುಂಬ, ಪತ್ನಿ ಅಷ್ಟೇ ಅಲ್ಲದೆ ಮಗ, ಇಡೀ ಕುಟುಂಬ ನೋವಿನಲ್ಲಿ ಇದ್ದಾರೆ ಅನ್ನೋದಕ್ಕೆ ಈ ಒಂದು ಪೋಸ್ಟೇ ಎಲ್ಲರಿಗೂ ಗೊತ್ತಾಗುತ್ತೆ. ಪೋಸ್ಟ್ ನೋಡೋದ್ರ ಮೂಲಕ ಎಲ್ಲರಿಗೂ ಅರಿವಾಗುತ್ತೆ. Divya.
Okay, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ.